ನಮಸ್ಕಾರ. ಇವತ್ತು ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕೇಂದ್ರ ಸರ್ಕಾರದ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಮತದಾರರ ಪಟ್ಟಿಯಲ್ಲಿ ಅಕ್ರಮ ಆಗಿರೋದು, ಮತದಾರರ ಪಟ್ಟಿ ಅಕ್ರಮವಾಗಿ ಸೇರ್ಪಡೆ ಆಗಿರತಕ್ಕಂಥ ಒಂದು ವಿಷಯದ ಬಗ್ಗೆ ಇವತ್ತು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಅತ್ಯುತ್ತಮವಾದಂಥ ಬೆಂಬಲ ಸಿಗ್ತಾ ಇದೆ. ಅದ್ರ ಅದ್ರ ಜೊತೆಗೆ ನಾವು ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನಿಂದ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಬಸ್ಸುಗಳು, ಸುಮಾರು ನಮ್ಮ ಅನೇಕ ಕ- ಪಕ್ಷದ ಮುಖಂಡರು ಸ್ವಂತ ಕಾರು ವೆಹಿಕಲಲ್ಲಿ ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಇಲ್ಲಿಂದ ಭಾಗವಹಿಸೋಕೆ ನಾವು ಹೊರಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಪ್ರತಿಭಟನೆಯನ್ನು ನಾವು ಯಶಸ್ವಿಗೊಳಿಸಬೇಕು, ಮತದಾರ ಪಟ್ಟಿಯಲ್ಲಿ ಆಗಿರತಕ್ಕಂಥ ಅಕ್ರಮವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಕೇಂದ್ರ ಚುನಾವಣಾ ಆಯೋಗಕ್ಕೆ ಒತ್ತಾಯ ಮಾಡೋಕ್ಕೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ರಿಗೂ ಇದು ಒಳ್ಳೆಯದಾಗತ್ತೆ. ಇದರಿಂದ ನ್ಯಾಯಯುತವಾದಂಥ ಚುನಾವಣೆ ನಡ್- ನಡಿಬೇಕು, ನ್ಯಾಯಯುತವಾದಂಥ ಯಾವತ್ತಂಥ ಗೆಲುವು ಆಗಬೇಕು ಅಂತ ಹೇಳಿ ನಮ್ಮ ಪಕ್ಷದ ಹೋರಾಟ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಬೇಕು ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಇವತ್ತು
ರಾ ರಾ.
ಇಡೀ ಚರಿತ್ರೆ ಇವತ್ತು ಚಾರಿತ್ರಿಕವಾದಂಥ ದಿನ. ಯಾಕೆಂತ ಹೇಳಿದರೆ, ಪ್ರಜಾಪ್ರಭುತ್ವವನ್ನು ನಾಶ ಮಾಡಿ ಫೇಕ್ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಆಟವನ್ನು ಬಟ್ಟ ಬಯಲು ಮಾಡ್ತಕ್ಕಂಥ ನೆನ್ನೆನೂ ಮಾಡಿದ್ದಾರೆ, ಇವತ್ತೂ ಮಾಡ್ತಾರೆ. ಪ್ರಜಾಪ್ರಭುತ್ವನೇ ಇಲ್ಲದೇ ಇರ್ತಕ್ಕಂಥ ಒಬ್ಬ ಸರ್ವಾಧಿಕಾರಿ ಫೇಕ್ ಪ್ರಧಾನಿಯನ್ನು ಇಳಿಸಬೇಕು ಅಂತಕ್ಕಂಥ ಏನು ಕೂಗಿದೆಯೋ ಆ ಕೂಗೆ ನಾವೆಲ್ಲರೂ ನಮ್ಮ ತಾಲೂಕಿಂದ ಎಲ್ಲರೂ ಕೈ ಜೋಡಿಸ್ತಾ ಇದ್ದೀವಿ. ಮತ್ತು ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಹೋರಾಟ ಮುಂದುವರಿತಾ ಇದೆ. ಧನ್ಯವಾದಗಳು.